ಲೋಕಾರ್ಪಣೆಗೊಳ್ತಾ ಇದೆ. ಮತ್ತೊಮ್ಮೆ ಬರಲಿ ಜೋರಾದ ಚಪ್ಪಾಳೆ.
ಒಳ್ಳೆಯ ವಿಷಯಗಳನ್ನು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇದೆ, ಅವ್ರಿಗೂ ಸಮಯಾವಕಾಶ ಬೇಕು. ಹಾಗಾಗಿ ನಾನು ಕಮ್ಮಿ ಮಾತಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಸೊ ಆದಾಗ್ಯೂ ನೀವೆಲ್ಲ ಇವತ್ತು ಇದ್ದೀರಾ ಇಲ್ಲಿ. ಶಿಕ್ಷಣ ಈಗಿನ ಕಾಲದಲ್ಲಿ ಒಂದು ಡೆಕೋರೇಟಿವ್ ಅಂತೀವಿ ನಾವು, ಅಲಂಕೃತ. ಪದವಿ ಏನಾಗ್ಬಿಟ್ಟಿದೆ, ಅಲಂಕೃತ ಆಗ್ಬಿಟ್ಟಿದೆ. ಪದವಿ ಬೇಕು ಬೇಕು ಅಷ್ಟೆ. ಉನ್ನತ ಶಿಕ್ಷಣಕ್ಕೆ ಎಷ್ಟು ಜನ ಹೋಗ್ತಾರೆ, ಎಷ್ಟು ಶೇಕಡ ಎಷ್ಟು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಹೋಗ್ತಾರೆ? ತುಂಬಾ ಕಮ್ಮಿ. ಪದವಿ ಪಡೆಯೋದೇ ಕಷ್ಟ, ಇನ್ನು ಉನ್ನತ ಶಿಕ್ಷಣ ಅಂತೂ ತುಂಬಾ ದೂರದ ಮಾತು. ಇನ್ನು ಶಿಕ್ಷಣ ಪಡೆದ್ರು ಉದ್ಯೋಗ ಇಲ್ಲ. ನೀವೆಲ್ಲ B.Ed ವಿದ್ಯಾರ್ಥಿಗಳು, B.Ed ಮುಗಿದ ತಕ್ಷಣ ಒಂದು ಒಳ್ಳೆಯ ಉದ್ಯೋಗಕ್ಕೆ ಎಷ್ಟು ಕಾತರರಾಗಿ ಕಾಯ್ತಾ ಇದ್ದೀರಿ. ಟೆಟ್ ಪಾಸ್ ಆಗಬೇಕು, CET pass ಆಗಬೇಕು, ಎಕ್ಸಾಮ್ಸ್ ಬರಬೇಕು, ಕಾಲ್ ಫಾರ್ ಆಗಬೇಕು, ವೇಕೆನ್ಸಿ ಇಲ್ಲ. ಚಾಲೆಂಜಸ್. ಶಿಕ್ಷಣ ಮತ್ತು ಉದ್ಯೋಗ ಇವೆರಡು ಜೀವನದ ಅವಿಭಾಜ್ಯ ಅಂಗಗಳು. ಬರೀ ಶಿಕ್ಷಣ ಸಾಲದು. ನಾವು ಇಷ್ಟುವರೆಗೂ ಶಿಕ್ಷಣ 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 ಅಂತ ಹೇಳ್ತಾ ಇದ್ವಿ. ಆ ಶಿಕ್ಷಣದ ಜೊತೆಗೆ ಒಂದು ಉದ್ಯೋಗ, ಒಂದು ವೃತ್ತಿ, ಅಭಿವ್ಯಕ್ತಿ ತುಂಬಾ ಮುಖ್ಯ. ಅದು ಇಲ್ದಲೆ ಸಮಾಜದಲ್ಲಿ ಗೌರವ ಇಲ್ಲ. ಹಾಗಾಗಿ ಎಷ್ಟೊಂದು ಚರ್ಚೆಗಳು ನಡೀತಾ ಇದೆ ಇಲ್ಲಿ, ಇಲ್ಲೆಲ್ಲ ದಿಗ್ಗಜರಿದ್ದಾರೆ. ಆದರೂ ನನ್ನ ಅಭಿಪ್ರಾಯ ಇಷ್ಟೇ, ಯಾವುದೇ ಶಿಕ್ಷಣ, ಅದು ನಾವು ಹೇಳ್ತೀವಿ, ಮೊದಲಂತ ಇದ್ವಿ, ಶಿಕ್ಷಣಕ್ಕೂ ಉದ್ಯೋಗಕ್ಕೂ ಸಂಬಂಧ ಇಲ್ಲ, ನಾವು ಓದೋದೇ ಒಂದು, ಉದ್ಯೋಗ ಮಾಡೋದೇ ಒಂದು, ಶಿಕ್ಷಣ ಪಡೆಯೋದು ಉದ್ಯೋಗಕ್ಕಲ್ಲ ಅಂತ ನಾವೆಲ್ಲ ಕಲ್ತಿದ್ದು. ಆದರೆ ಕಾಲ ಬದಲಾಗಿದೆ. ಈಗ ಯಾರೂ 10-12 ಗಂಟೆ ಕುತ್ಕೊಂಡು ಓದೋದಿಲ್ಲ, ತ್ಯಾಗ ಮಾಡೋದಿಲ್ಲ, ತಮ್ಮ ಸುಖ ಸಂತೋಷಗಳನ್ನ ಬಿಡೋದಿಲ್ಲ. ಎಲ್ಲರಿಗೂ ಶಾರ್ಟ್ ಕಟ್, ಇಮ್ಮಿಡಿಯೇಟ್ ಆಗಿ ರಿಸಲ್ಟ್ ಬರಬೇಕು. ಕಠಿಣ ಪರಿಶ್ರಮ ಮಾತೇ ಇಲ್ಲ ಈಗ ವಿದ್ಯಾರ್ಥಿಗಳಲ್ಲಿ. ರಿಸರ್ಚ್ ಓರಿಯೆಂಟೇಷನ್ ಇಲ್ಲೇ ಇಲ್ಲ. ಎಲ್ಲರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಅಷ್ಟೇ. ರೀಲ್ಸ್ ನೋಡ್ತೀನಿ, ರೀಲ್ಸ್ ಮಾಡ್ತೀನಿ, ಇದೇ ಜೀವನ. ದೊಡ್ಡ ದೊಡ್ಡ IIT engineers, ನಾವು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್, IITians ಆಗಿ ಒಂದು ದೇಶಕ್ಕೆ ತಾಂತ್ರಿಕತೆಗೆ ಕಾಂಟ್ರಿಬ್ಯೂಟ್ ಕೊಡೋದು ಬಿಟ್ಟು ಮೆಜಾರಿಟಿ ಇಂಜಿನಿಯರಿಂಗ್, ಟೆಕ್ನಿಕಲ್ ಎಜುಕೇಶನ್ ತಗೊಂಡು ನಮ್ಮ ದೇಶದಲ್ಲಿ ಅಷ್ಟೊಂದು ಹಣವನ್ನ ವ್ಯಯ ಮಾಡಿ ನಾನು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗ್ತೇನೆ, ನಾನು ಈ ಕೆಲಸ ಮಾಡ್ತೇನೆ, ಇನ್ಸ್ಟಾಗ್ರಾಮ್ ಮಾಡ್ತೇನೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೇನೆ. ದೇಶದ ಆರ್ಥಿಕತೆಗೆ ಹೇಗೆ ಅನುಕೂಲ ಆಗುತ್ತೆ ಇದು? ಎಲ್ಲ ಹೊರ ದೇಶಗಳ ಮೇಲೆ ನಿರ್ಭರ ಆಗಿದ್ದೇವೆ ನಾವು. ಟೆಕ್ನಾಲಜಿ ಎಲ್ಲ ಇತರ ದೇಶದಿಂದ, ಚೈನಾದಿಂದ ಬರ್ತದೆ, ಯುರೋಪಿಯನ್ ಕಂಟ್ರೀಸ್ ಇಂದ ಬಂದಿರ್ತದೆ, USA ಇಂದ ಬರುತ್ತೆ. ಯಾಕಂದ್ರೆ ನಮ್ಮ ಯುವ ಜನತೆಯಲ್ಲಿ ಕಠಿಣ ಪರಿಶ್ರಮ, ರಿಸರ್ಚ್, ಅದು ಭಾಷೆ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಇನ್ನೊಂದು ವಿಷಯ ಆಗಿರ್ಬೋದು, ರಿಸರ್ಚ್ ಅನ್ನೋ ಸಂಶೋಧನೆ ಅನ್ನೋದ್ರ ಬಗ್ಗೆ ಅವರಿಗೆ ಕಾಳಜಿನೇ ಇಲ್ಲ. ಯಾಕೆ? 10-12 ಗಂಟೆಗಳ ಕಾಲ, 16 ಗಂಟೆಗಳ ಕಾಲ ದಿನದಲ್ಲಿ ತಮ್ಮ ಇಡೀ ಸಂಪೂರ್ಣ ಜೀವನವನ್ನೇ ಮುಡುಪಾಗಿಟ್ಟು ಸಂಶೋಧನೆಯನ್ನ ಮಾಡ್ತಾರೆ. ಕಠಿಣ ಪರಿಶ್ರಮ ಇದು ಬೇಕಾಗಿಲ್ಲ ಇವತ್ತಿನ ಜನತೆಗೆ. ಎಲ್ಲ ಆರಾಮದಾಯಕ ಜೀವನ, ಸಂತೋಷಕರವಾದ ಜೀವನ, ಇದು ಈಗಿನ ವ್ಯವಸ್ಥೆಯ ಸ್ಥಿತಿ. ಇದೆಲ್ಲ ಇದಕ್ಕೆ ಒಂದು ವೇದಿಕೆ ಸಾಲದು ಈ ವಿಷಯವನ್ನ ಚರ್ಚೆ ಮಾಡಲಿಕ್ಕೆ. ಬಟ್ ನನ್ನ ಅಭಿಪ್ರಾಯ, ಶಿಕ್ಷಣ ಮತ್ತು ಉದ್ಯೋಗ ಎಲ್ಲಾದರೂ ಒಂದು ಕಡೆ ಹತ್ರ ಸಂಬಂಧ ಇದ್ದಲ್ಲಿ ಆ ಶಿಕ್ಷಣಕ್ಕೆ ಇನ್ನೂ ಹೆಚ್ಚಿನ ಮಹತ್ವ ಬರ್ತದೆ.